ಸಾವಿರದ ಎಂಟುನೂರ ಹದಿನೆಂಟರ ಜನವರಿ ಒಂದರಂದು ಭೀಮಾ ನದಿಯ ತೀರದ ಕೋರೆಗಾಂವ್ನಲ್ಲಿ ನಡೆದ ಯುದ್ಧವು ಭಾರತದ ಇತಿಹಾಸದಲ್ಲಿ ಕೇವಲ ಒಂದು ಸೈನಿಕ ಸಂಘರ್ಷವಲ್ಲ, ಅದು ಬ್ರಾಹ್ಮಣೀಯ ಪೇಶ್ವೆ ಜಾತಿ ಶೋಷಣೆಯ ವಿರುದ್ಧ ಬಹುಜನ ಸಮಾಜ ನೀಡಿದ ನೇರ ಮತ್ತು ಶೋಷಿತ ಪ್ರತಿರೋಧ ಎಂದು ಬಹುಜನ ಸಮಾಜ ಪಕ್ಷದ ರಾಜ್ಯ ಸಂಯೋಜಕರಾದ ಅಡ್ವೊಕೇಟ್ ಗಂಗಾಧರ್ ಬಹುಜನ್ ಅವರು ತಿಳಿಸಿದರು. ಕೋರೆಗಾಂವ್ ವಿಜಯೋತ್ಸವದ ಸ್ಮರಣಾರ್ಥಕವಾಗಿ ಬಹುಜನ ಸಮಾಜ ಪಾರ್ಟಿ ಬೇಲೂರು ವಿಧಾನಸಭಾ ಕ್ಷೇತ್ರ ಸಮಿತಿಯ ವತಿಯಿಂದ ಬೇಲೂರು ಪಟ್ಟಣದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮಾತನಾಡಿದ ಅವರು, ಮಹಾರಾಷ್ಟ್ರದಲ್ಲಿ ಪೇಶ್ವೆಗಳ ಆಡಳಿತದ ಅವಧಿಯಲ್ಲಿ ದಲಿತ ಬಹುಜನರನ್ನು ಮಾನವರೆಂದೇ ಪರಿಗಣಿಸದೆ ಜಾತಿ ಆಧಾರಿತ ದಮನವನ್ನು ಮನುಸ್ಮೃತಿ ಆಧಾರಿತ ಕಾನೂನು, ಸಂಪ್ರದಾಯ ಮತ್ತು ಹಿಂಸೆಯ ಮೂಲಕ ಜಾರಿಗೊಳಿಸಿತ್ತು. ನೀರು, ಭೂಮಿ, ಶಿಕ್ಷಣ, ಸೇನೆಗೆ ಸೇರ್ಪಡೆ, ಸಾಮಾನ್ಯ ಗೌರವ ಎಲ್ಲವೂ ಬಹುಜನರಿಗೆ ನಿರಾಕರಿಸಲ್ಪಟ್ಟಿತ್ತು. ಈ ಕ್ರೂರ ಮತ್ತು ಅಮಾನವೀಯ ವ್ಯವಸ್ಥೆಯ ವಿರುದ್ಧವೇ ಈ ಕೋರೆಗಾಂವ್ ಯುದ್ಧ. ಕೇವಲ ಐನೂರು ಜನ ಮಹಾರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಸಂಖ್ಯೆಯ ಬಹುದೊಡ್ಡ ಪೇಶ್ವೆ ಸೇನೆಯನ್ನು ಎದುರಿಸಿ ಹಿಮ್ಮೆಟ್ಟಿಸಿ ಸೋಲಿಸಿದ್ದು ಐತಿಹಾಸಿಕ ದಾಖಲೆಯಾಗಿದೆ. ಈ ಯುದ್ಧದಲ್ಲಿ ಸೋತದ್ದು ಕೇವಲ ಪೇಶ್ವೆ ಸೇನೆ ಅಲ್ಲ, ಸೋತದ್ದು ಶ್ರೇಣೀಕೃತ ಜಾತಿ ವ್ಯವಸ್ಥೆ ಮತ್ತು ಬ್ರಾಹ್ಮಣೀಯರ ಆಧಿಪತ್ಯ. ಕೋರೆಗಾಂವ್ ವಿಜಯಸ್ತಂಭದಲ್ಲಿ ಕೆತ್ತಲ್ಪಟ್ಟಿರುವ ಇಪ್ಪತ್ತೆರಡು ಮಹಾರ್ ಸೈನಿಕರ ಹೆಸರುಗಳು ಬಹುಜನರು ಯಾವತ್ತೂ ಯಾರಿಗೂ ದಾಸರಲ್ಲ, ಗುಲಾಮರಲ್ಲ, ನಾವು ಸ್ವಾಭಿಮಾನಿಗಳು, ಕೆಚ್ಚೆದೆಯ ಹೋರಾಟಗಾರರು ಎಂಬುದನ್ನು ಘೋಷಿಸುತ್ತವೆ ಎಂದರು. ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಈ ಕೋರೆಗಾಂವ್ ವಿಜಯ ಸ್ತಂಭದ ಬಳಿ ಭೇಟಿ ನೀಡಿ ಹುತಾತ್ಮ ಯೋಧರಿಗೆ ಗೌರವ ನಮನ ಸಲ್ಲಿಸಿ ಕೋರೆಗಾಂವ್ ಯುದ್ಧವು ದಲಿತ ಬಹುಜನರ ಸ್ವಾಭಿಮಾನ ಮತ್ತು ರಾಜಕೀಯ ಜಾಗೃತಿಯ ಸಂಕೇತವಾಗಿ ಗುರುತಿಸಿದರು. ಅಂಬೇಡ್ಕರ್ ಚಿಂತನೆ ಮತ್ತು ಸಂವಿಧಾನವನ್ನೇ ತನ್ನ ರಾಜಕೀಯ ಪ್ರಣಾಳಿಕೆಯಲ್ಲಿರಿಸಿಕೊಂಡಿರುವ ಬಹುಜನ ಸಮಾಜ ಪಕ್ಷವು ಕೋರೆಗಾಂವ್ ಯುದ್ಧವನ್ನು ಬಹುಜನರ ಅಧಿಕಾರ ಹೋರಾಟದ ಐತಿಹಾಸಿಕ ಸ್ಫೂರ್ತಿಯ ಸಂಕೇತವಾಗಿ ಪರಿಗಣಿಸುತ್ತದೆ ಎಂದರು. ಇಂದಿಗೂ ದೇಶದಲ್ಲಿ ಜಾತಿ ಅಸಮಾನತೆ, ಸಾಮಾಜಿಕ ಬಹಿಷ್ಕಾರ ಮತ್ತು ದೌರ್ಜನ್ಯ ಮುಂದುವರೆದಿರುವಾಗ ಕೋರೆಗಾಂವ್ ಯುದ್ಧವು ಬಹುಜನರಿಗೆ ಒಂದು ಸ್ಪಷ್ಟ ಸಂದೇಶ ನೀಡುತ್ತದೆ. ತಳ ಸಮುದಾಯಗಳು ಸಂಘಟನೆಯಾಗದೆ ಬಿಡುಗಡೆ ಇಲ್ಲ, ರಾಜಕೀಯ ಶಕ್ತಿ ಇಲ್ಲದೆ ನ್ಯಾಯ ಇಲ್ಲ ಎಂಬ ಸತ್ಯವನ್ನು ಮನಗಾಣಬೇಕಾಗಿದೆ. ಬಹುಜನ ಸಮಾಜ ಪಕ್ಷವು ಕೋರೆಗಾಂವ್ ಯುದ್ಧದ ಸಂದೇಶವನ್ನು ಕರ್ನಾಟಕದ ಪ್ರತಿಯೊಂದು ಹಳ್ಳಿ ಪಟ್ಟಣಕ್ಕೂ ತಲುಪಿಸಿ ಸಂವಿಧಾನ ವಿರೋಧಿ ಹಾಗೂ ಜಾತಿವಾದಿ ಶಕ್ತಿಗಳ ವಿರುದ್ಧ ಸಂಘಟಿತ ರಾಜಕೀಯ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸುವ ಸಂಕಲ್ಪವನ್ನು ಈ ಸಂದರ್ಭದಲ್ಲಿ ಘೋಷಿಸುತ್ತದೆ. ಬಹುಜನರ ಹಕ್ಕು, ಬಹುಜನರ ಅಧಿಕಾರ ಇದೇ ಕೋರೆಗಾಂವ್ ಯುದ್ಧದ ನಿಜವಾದ ಸಂದೇಶ ಎಂದು ಕರೆ ನೀಡಿದರು. ತಾಲೂಕು ಅಧ್ಯಕ್ಷ ಪ್ರಕಾಶ್ ಕೆಸಗೋಡು ಮಾತನಾಡಿ, ಇತ್ತೀಚೆಗೆ ಕೆಲ ಶಕ್ತಿಗಳು ಕೋರೆಗಾಂವ್ ಸ್ಮರಣೆಯನ್ನು ಅಪಮಾನಗೊಳಿಸಲು ಅದನ್ನು ಬ್ರಿಟಿಷರ ಪರ ಎಂದು ಮುಸುಕುಗೊಳಿಸಲು ಯತ್ನಿಸುತ್ತಿರುವುದು ಬಹುಜನ ಇತಿಹಾಸವನ್ನು ಅಳಿಸುವ ಸಂಚಾಗಿದೆ. ಕೋರೆಗಾಂವ್ ವಿಜಯೋತ್ಸವವನ್ನು ಅಭಿಮಾನಿಗಳು ಆಚರಣೆ ಮಾಡಬೇಕೇ ವಿನಃ ಗುಲಾಮರು ಆಚರಿಸುವುದು ಶೋಭೆ ತರುವುದಿಲ್ಲ. ಕೋರೆಗಾಂವ್ ಬ್ರಿಟಿಷ್ ವಿಜಯೋತ್ಸವವಲ್ಲ, ಅದು ಜಾತಿವಾದಿ ಬ್ರಾಹ್ಮಣ ಪೇಶ್ವೆಗಳ ಜಾತಿ ಶೋಷಣೆಯ ವಿರುದ್ಧ ಬಹುಜನರಾದ ಮಹಾರ್ ಸೈನಿಕರು ಹಾಕಿದ ಸವಾಲು ಎಂದರು.
ಅವ್ರ ವಿರುದ್ಧ ಇದ್ರು. ಅವರು ಇವತ್ತು ವಿಜಯೋತ್ಸವ ವಿಜಯೋತ್ಸವ ಅಂತೇಳಿ ಕೊಂಡಾಡ್ತಾ ಇದ್ದದನ್ನ ನಾವು ಕಣ್ಣಿಂದ ನೋಡ್ತಾ ಇದೀವಿ. ಸೊ ಇದು ಮುಂದಿನ ದಿನಗಳಲ್ಲಿ ನಾವು ಸಾಹೇಬ್ರು ಹೇಳ್ದಾಗೆ ಸಂಖ್ಯೆ ಇಲ್ಲಿ ಮುಖ್ಯ ಆಗಲ್ಲ.
ಈ ಭಾರತ ದೇಶದಲ್ಲಿ ಸ್ವಾಭಿಮಾನದಿಂದ ಹೋರಾಟ ಮಾಡುವಂತ ಕಾಲಘಟ್ಟ ಮುಂದಿನ ದಿನಗಳಲ್ಲಿ ಇದೆ. ಅತ್ಯಂತ ಆ, ಸುದಿನವನ್ನ ನಾವು ಕಾಣ್ತೇವೆ ಅಂತದ್ದು ಅನ್ನೋದನ್ನ ನಾನು ಬಹುಜನ್ ಸಮಾಜ ಪಾರ್ಟಿ ಪರವಾಗಿ ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ಯಾಕೆಂತಂದ್ರೆ ಈ ದೇಶದಲ್ಲಿ ನಿಜವಾಗಿ ಸ್ವ ಸಂವಿಧಾನವನ್ನು ಜಾರಿ ಮಾಡೋಕ್ಕೆ ಹೊರಟಿರ್ತಕ್ಕಂಥ ಏಕೈಕ ಪಕ್ಷ ಬಹುಜನ್ ಸಮಾಜ ಪಕ್ಷ. ಬಹುಜನ್ ಸಮಾಜ ಪಕ್ಷನೇ ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಇಂಥ ಒಂದು ಆ, ಒಂದು ಕಾರ್ಯಕ್ರಮವನ್ನ ಬೆಳಕಿಗೆ ತಂದಿದ್ದು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ಈ ಒಂದು ಯುದ್ಧ ಏನಕ್ಕೋಸ್ಕರ ನಡೀತು, ಯಾವ ಸ್ಫೂರ್ತಿಯನ್ನ ತೆಗೆದುಕೊಳ್ಳಬೇಕು, ಎಲ್ಲ ಸಾಮಾಜಿಕ ಚಳುವಳಿಗಳು ಕೂಡ ಇವತ್ತು ಕೋರೆಗಾಂವ್ ವಿಜಯೋತ್ಸವದ ಸ್ಫೂರ್ತಿಯನ್ನ ತಗೋಬೇಕು. ಯಾಕಂದ್ರೆ ನಡೆದಂತ ಯುದ್ಧ ಇಲ್ಲಿ ಸಂಖ್ಯೆ ಮುಖ್ಯ ಆಗ್ಲಿಲ್ಲ. ಕೇವಲ ಐನೂರು ಜನರ ಸೈನ್ಯ ಇಪ್ಪತ್ತೆಂಟು ಸಾವಿರ ಜನರ ಸೈನ್ಯವನ್ನ ಸೋಲಿಸಿದ್ದು ಜಗತ್ತಿನ ಇತಿಹಾಸದಲ್ಲಿ ಮತ್ತೊಂದು ಯುದ್ಧವನ್ನ ನೋಡ್ಲಿಕ್ಕೆ ನಾವು ಸಾಧ್ಯ ಇಲ್ಲ. ಸೊ ಹಂಗಾಗಿ ಇದೊಂದು ಸ್ಫೂರ್ತಿಯ ಸಂಕೇತ, ಇದೊಂದು ಸ್ವಾಭಿಮಾನದ ಸಂಕೇತ ಅಂತೇಳಿ ಇವತ್ತು ಬಹುಜನ್ ಸಮಾಜ್ ಪಾರ್ಟಿ ಈ ಒಂದು ವಿಜಯೋತ್ಸವವನ್ನು ಆಚರಣೆ ಮಾಡ್ತಿದೆ. ಸೊ ಈ ಒಂದು ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಯಲ್ಲಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಇವತ್ತು ನಾವು ಸಂವಿಧಾನದ ಮೌಲ್ಯಗಳನ್ನ ಎತ್ತಿಡಿಬೇಕಾಗಿದೆ, ಸಂವಿಧಾನವನ್ನು ಉಳಿಸ್ಕೋಬೇಕಾಗಿದೆ. ಆ ಮುಖಾಂತರವಾಗಿ ಕೋರೆಗಾಂವ್ ವೀರರಿಗೆ ಒಂದು ನಾವು ಅವರಿಗೆ ಒಂದು.
ಈ ಸಂದರ್ಭದಲ್ಲಿ ಬಿಎಸ್ಪಿಯ ಜಿಲ್ಲಾ ಕಾರ್ಯದರ್ಶಿಗಳಾದ ರಾಜು ಬೆಳ್ಳೊಟ್ಟೆ, ಎಂಜಿ ಕಿರಣ್ ಕುಮಾರ್, ಜಿಲ್ಲಾ ಬಿವಿಎಫ್ ಸಂಯೋಜಕ ಹೇಮಂತ್ ಕುಮಾರ್, ಬಿಎಸ್ಪಿ ತಾಲೂಕು ಸಂಯೋಜಕ ಉಮೇಶ್, ಉಪಾಧ್ಯಕ್ಷ ನಿಂಗರಾಜು ಬೆಳ್ಳಾವರ, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಮುಖಂಡರಾದ ಮಲ್ಲೇಶ್, ಹೊನ್ನಯ್ಯ, ಕೇಶವ, ನಾಗೇಂದ್ರ, ಮನು, ಅಣ್ಣಪ್ಪ, ನಾಗೇಶ್, ಹೇಮಲತಾ, ಮೂರ್ತಿ, ತಿಮ್ಮಯ್ಯ ಮುಂತಾದವರು ಹಾಜರಿದ್ದರು. Ganesh, TV forty six news Kannada, Belur.
You are watching T V forty-six News Kannada.